ನಾನೀಗಾಗಲೇ ಎಲ್ಲ ಕಂಪ್ಲೀಟ್ ಡೆಹಲಿ ಮತ್ತು ದೇಶದ ಮೂಲೆ ಎಲ್ಲ ನಮ್ಮ ನಾಯಕರುಗಳ ಸಂಪರ್ಕದಲ್ಲಿ ಇದ್ದೆ ಸುಮಾರು ಅರವತ್ತು ಜನ ಹೊರಗಡೆಯಿಂದ ಬರ್ತಾ ಇದ್ದಾರೆ ಗೆಸ್ಟ್ಗಳು ಕೆಲವು ವರ್ಕಿಂಗ್ ಕಮಿಟಿ ಮೆಂಬರ್ಸು ಒಂದು ಇಪ್ಪತ್ತು ಜನ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಬರ್ತಾ ಇದ್ದಾರೆ ಕೆಲವು ಪಿ ಸಿ ಸಿ ಪ್ರೆಸಿಡೆಂಟ್ಸು ಕೆಲವು ಪಾರ್ಲಿಮೆಂಟ್ ಮೆಂಬರ್ಸು ಸೇರಿ ಒಟ್ಟಿಗೆ ಅರವತ್ತು ಜನ ಬರ್ತಾ ಇದ್ದಾರೆ ಬಹುತೇಕ ನಮ್ಮೆಲ್ಲ ಶಾಸಕರುಗಳು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಬರ್ತಾ ಇದ್ದಾರೆ ನಮ್ಮೆಲ್ಲ ಸೀನಿಯರ್ ಲೀಡರ್ಸು ಎಲ್ಲ ಬರ್ತಾ ಇದ್ದಾರೆ ಸೊ ಅದಕ್ಕೆ ಮೇನ್ ಸ್ಟೇಜಲ್ಲೇ ಕೆಲವರಿಗೆಲ್ಲ ನಾವು ಪ್ರೊವೈಡ್ ಮಾಡಿದ್ದೀವಿ ಮತ್ತು ಲಾಸ್ಟ್ ಟೈಮ್ ಏನು ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದು ಅದನ್ನೇ ಕೂಡ ಮುಂದುವರಿಸ್ತೀವಿ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ ಒಂದು ಟೂರ್ ಪ್ರೋಗ್ರಾಮ್ ಕೂಡ ಈಗಲೇ ಇಶ್ಯೂ ಆಗಿದೆ ಅವರೆಲ್ಲ ಒಂದು ಫ್ಲೈಟಲ್ಲಿ ಬರ್ತಾರೆ ಕೆಲವರೆಲ್ಲ ಇವತ್ತು ಸಾಯಂಕಾಲನೇ ಕೆಲವರ ಹಿಡಿತಾ ಇದೆ ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವೆಲ್ಲ ಮಾಡಿಕೊಂಡಿದ್ದೇವೆ ಒಂದು ಈ ಸಮಾವೇಶ ಜೈ ಭೀಮ್ ಸಮಾವೇಶ ಮಹಾತ್ಮ ಗಾಂಧೀಜಿ ಮತ್ತು ಬಿ ಆರ್ ಅಂಬೇಡ್ಕರ್ ಅವರ ಸ್ಮರಣೆಗೆ ಸಂವಿಧಾನದ ರಕ್ಷಣೆಗೆ ಒಂದು ಮೂಲ ಉದ್ದೇಶ ಸೊ ನಮ್ಮೆಲ್ಲ ಜನರಿಗೆ ಭಾಗವಹಿಸಿದಂಥ ಎಲ್ಲರೂ ಕೂಡ ಗಾಂಧೀಜಿಯವರ ಆದರ್ಶಗಳು ಮತ್ತು ಸಾಮಾಜಿಕ ನ್ಯಾಯಕ್ಕೋಸ್ಕರ ಏನು ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್ ಅವರು ಇದನ್ನು ಎತ್ತಿ ಇಟ್ಟು ಸಂವಿಧಾನವನ್ನು ರಕ್ಷೆ ಮಾಡುತ್ತೆ ಇದು ನಮ್ಮೆಲ್ಲರ ಮೂಲ ಮಂತ್ರ ಇವತ್ತು ಆ ಕೆಲಸದಲ್ಲಿ ನಾವೆಲ್ಲ ಕೂಡ ಕೊಡ್ಕೊಳ್ಬೇಕಾಗಿದೆ ನೀವು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ರಿ ನಾನು ಇದನ್ನು ಮುಖ್ಯಮಂತ್ರಿಗಳ ಗಮನ ಕೂಡ ನಾನು ಕೇಳಿದೆ ಏಕೆಂದರೆ ನಾವು ಈ ಗೌರ್ಮೆಂಟ್ ಪ್ರೋಗ್ರಾಮ್ ನಾಳೆ ಅನೌನ್ಸ್ಮೆಂಟ್ ಮಾಡಿದ್ರೆ ರಾಷ್ಟ್ರದ ವಿಚಾರ ಡಿವೇಟ್ ಆಗಬಾರ್ದು ರಾಷ್ಟ್ರದ ಅನೇಕ ಕಾರ್ಯಕ್ರಮ ಸಂದೇಶ ಏನಿದೆ ಎ ಸಿ ಸಂದೇಶ ಆಗಬಾರ್ದು ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ ನಾವು ಮತ್ತೆ ಬೇರೆ ಸಂದರ್ಭದಲ್ಲಿ ಘೋಷಣೆಯನ್ನು ನಾವು ಮಾಡ್ತೇವೆ ಗಾಂಧೀಜಿ ಅವರ ಪ್ರತಿಮೆ ಏನೂ ಅರುಣ್ ಯೋಗಿ ಅವರೇ ತಯಾರು ಸೌಧದಲ್ಲಿ ಗಾಂಧೀಜಿ ಪ್ರತಿಮೆ ಉದ್ಘಾಟನೆ

ಇದಾದ್ಮೇಲೆ ನಮ್ಮ ಬಜೆಟ್ನ ಕರ್ಕಲೇಷನ್ನು ಅವರು ಮಾಡಬೇಕಾಗಿದೆ ಎಲ್ಲ ಮಾತುಕತೆ ಡಿಪಾರ್ಟ್ಮೆಂಟವ್ರನ್ನ ಕರಿಬೇಕಾಗಿದೆ ಮಂತ್ರಿಗಳನ್ನು ಕರಿಬೇಕಾಗಿದೆ ಸೊ ಅದರಲ್ಲಿ ಅವರು ಸ್ವಲ್ಪ ತೊಡಗಿಸ್ಕೊಳ್ಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಅವ್ರಿಗೆ ನಮ್ಮ ಎ ಸಿ ಸಿ ಅವರು ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ ನಿಮ್ಮ ಕೆಲಸ ಬಜೆಟನ್ನು ಮಣ್ಣೆ ಮಾಡೋಕ್ಕೆ ನೀವು ರೆಡಿ ಮಾಡಬೇಕು

ಅವ್ರು ಯಾರೋ ಜಗಳ ಇತ್ತಂತೆ ಅದಕ್ಕೆ ಹೋಗಿದ್ದಾರೆ ಅಂತೆಲ್ಲ ನೀವೆಲ್ಲ ಹೊಸ ಸ್ಟೋರಿಗಳನ್ನ ಬಿಲ್ಡೋದು ಯೂರಾಜ್ ಸೇಟ್ ಇಸ್ ಎ ವೆರಿ ಸೀನಿಯರ್ ಲೀಡರ್ ಎರಡು ಸತಿ ನನ್ನ ಜೊತೆ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದಾರೆ ನಾನು ಬೆಂಗ್ಳೂ ಇದು ಬೆಳಗಾಮಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅವ್ರಿಗೆ ಗಾಂಧೀಜಿಯವರ ಏನೋ ಒಂದು ಕಾರ್ಯಕ್ರಮ ಇದೆ ಅದಕ್ಕೂ ಒಂದು ಸ್ಟೇಟ್ ಲೆವೆಲ್ ಕಮಿಟಿ ಅವ್ರನ್ನ ಮೆಂಬರ್ ಕೂಡ ನಾವು ಮಾಡಿದ್ದೀವಿ ಸಂಘಟನೆ ದೃಷ್ಟಿಯಿಂದ ಹೋಗಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರಿಗೆ ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬಂದಿದ್ದೀನಿ